ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ishwarya ಮತ್ತು ಶಿಶಿರ್ ಶಾಸ್ತ್ರಿ ಬಿಗ್ ಬಾಸ್ ಮನೆಯಲ್ಲಿ ಲವ್ ವಿಚಾರಕ್ಕೆ ಹೆಚ್ಚಾಗಿ ಸುದ್ದಿಯಾಗಿದ್ರು. ಇದೇ ವಿಚಾರಕ್ಕೆ ಈ ಜೋಡಿ ಸಖತ್ ಹೈಲೈಟ್ ಕೂಡ ಆಗಿತ್ತು. ಸಾಮಾನ್ಯವಾಗಿ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಸ್ನೇಹ ಬೆಳೆಯೋದೆಲ್ಲ ಹೊಸತೇನಲ್ಲ. ಬಿಗ್ ಬಾಸ್ ಮನೆಗೆ ಸಿಂಗಲ್ ಆಗಿ ಎಂಟ್ರಿ ಕೊಟ್ಟವರು ಹೊರ ಬರ್ತಿದ್ದಂತೆ ಮಿಂಗಲಾದ ಅದೆಷ್ಟೋ ಉದಾಹರಣೆ ಇದೆ. ಹಾಗೆ ಮಿಂಗಲ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟವರು ಹೊರಬರೋ ಹೊತ್ತಲ್ಲಿ ಬ್ರೇಕಪ್ ಮಾಡಿಕೊಂಡು ಸಿಂಗಲ್ ಆಗಿದ್ದು ಅದೆಷ್ಟೋ ಎಕ್ಸಾಂಪಲ್ ಇದೆ. ishwarya ಮತ್ತು ಶಿಶಿರ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋ ಮುಂಚೆನೆ ಒಟ್ಟಿಗೆ ಒಂದು ಸಿನಿಮಾದಲ್ಲಿ ನಟಿಸಿದ್ರು. ಆದ್ರೆ ಒಂದು ಸಿನಿಮಾದಲ್ಲಿ ನಟಿಸಿದ್ರು ಕೂಡ ಅಷ್ಟಾಗಿ ಪರಿಚಯ ಆಗಿರ್ಲಿಲ್ಲ. ಇವರಿಬ್ಬರ ಮಧ್ಯೆ ಆ ಲೆವೆಲ್ಗೆ ಬಾಂಡಿಂಗ್ ಬೆಳೆದಿರ್ಲಿಲ್ಲ. ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆ ಇವರಿಬ್ಬರ ಬಾಂಡಿಂಗ್ ಸಖತ್ ಸ್ಟ್ರಾಂಗ್ ಆಗಿದೆ. ಇಬ್ರು ಸಹ ಒಟ್ಟೊಟ್ಟಿಗೆ ಹೆಚ್ಚು ಸಮಯ ಕಳೀತಿದ್ದಾರೆ. ಒಟ್ಟೊಟ್ಟಿಗೆ ಈ ಜೋಡಿ ಕಾಣಿಸ್ಕೊಳ್ತಾ ಇದೆ. ಅದರಲ್ಲೂ ಇನ್ಸ್ಟಾಗ್ರಾಮ್ನಲ್ಲಂತೂ ಇವರಿಬ್ಬರದ್ದೇ ಅಬ್ರ ಜೋರಾಗಿದೆ. ಅಷ್ಟೇ ಅಲ್ಲ, ಮೇಲಿಂದ ಮೇಲೆ ರೀಲ್ಸ್ಗಳನ್ನ ಮಾಡಿ ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಿಸ್ತಿದ್ದಾರೆ. ಹೀಗಾಗಿಯೇ ಈ ಜೋಡಿ ಮೇಲೆ ಸದ್ಯ ಎಲ್ಲರ ಕಣ್ಬಿದ್ದಿರೋದು. ಈ ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ಈಗ ಶಿಶಿರ್ ಮತ್ತು ishwarya ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಪಾರ್ಟ್ನರ್ ಆಗ್ತೀವಿ ಅಂತ ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಒಳ್ಳೆ ಸ್ನೇಹಿತರಾಗಿರೋ ishwarya ಮತ್ತು ಶಿಶಿರ್ ಶಾಸ್ತ್ರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಒಳ್ಳೆ ಪಾರ್ಟ್ನರ್ಸ್ ಆಗಬೇಕು ಅಂತ ನಿರ್ಧರಿಸಿದ್ದೇವೆ ಅಂದಿದ್ದಾರೆ. ಈ ಬಗ್ಗೆ ಖಾಸಗಿ ಚಾನೆಲ್ನಲ್ಲಿ ಮಾತನಾಡಿದ ಶಿಶಿರ್ ಹಾಗೂ ishwarya, ನಾವು ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕವೇ ಆ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ವಿ. ನಮ್ಮ ಫ್ಯಾನ್ಸ್ ಮತ್ತು ಫ್ರೆಂಡ್ಸ್ಗಳಿಗೆ ಈ ವಿಚಾರದಿಂದ ಬೇಸರವೂ ಆಗಿದೆ. ಆದ್ರೆ ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಅಷ್ಟೇ. ಬಿಗ್ ಬಾಸ್ ಮನೆಯಲ್ಲೂ ಒಳ್ಳೆ ಬಾಂಡಿಂಗ್ ಬಿಗ್ ಬಾಸ್ ಮನೆಯಲ್ಲೂ ಒಳ್ಳೆ ಬಾಂಡಿಂಗ್ ಇತ್ತು, ಈಗಲೂ ಇದೆ. ಆದರೆ ನೀವು ಖಂಡಿತವಾಗ್ಲೂ ನಮ್ಮಿಂದ ಗುಡ್ ನ್ಯೂಸ್ ನಿರೀಕ್ಷಿಸಬಹುದು. ನಾವು ಪಾರ್ಟ್ನರ್ಸ್ ಆಗಬಹುದು. ಪಾರ್ಟ್ನರ್ಸ್ ಅಂದ್ರೆ ಜೀವನದ ಪಾರ್ಟ್ನರ್ಸ್ ಬಗ್ಗೆ ಹೇಳಲ್ಲ, ಆದ್ರೆ ಬಿಸ್ನೆಸ್ ಪಾರ್ಟ್ನರ್ಸ್ಗಳಾಗಬಹುದು ಅಂತ ಗುಡ್ ನ್ಯೂಸ್ ರಿವೀಲ್ ಮಾಡಿದ್ದಾರೆ. ಅಂದ್ರೆ ಅಲ್ಲಿಗೆ ishwarya ಮತ್ತು ಶಿಶಿರ್ ಸೇರಿಕೊಂಡು ಯಾವುದೋ ಬಿಸ್ನೆಸ್ ಮಾಡೋ ಪ್ಲಾನ್ನಲ್ಲಿದ್ದಾರೆ ಅಂತಾಯ್ತು. ಇಬ್ರು ಬಿಸ್ನೆಸ್ ಪಾರ್ಟ್ನರ್ ಆಗಬಹುದು ಅಂದ್ರೆ ಈಗಾಗಲೇ ತಯಾರಿ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಿಶಿರ್ ತುಂಬಾನೇ ಸುಸಂಸ್ಕೃತ ಹುಡುಗ. ಒಂದ್ಸಾರಿ ಮದುವೆಯಾಗಿ ಜೀವನದಲ್ಲಿ ತುಂಬಾ ನೊಂದಿದ್ದಾರೆ. ಇನ್ನು ಐಶ್ವರ್ಯಾಗೆ ನನ್ನೋರು ತನ್ನೋರು ಅನ್ನೋದು ಯಾರೂ ಇಲ್ಲ. ಅಪ್ಪ ಅಮ್ಮ ಇಲ್ಲ, ಅಣ್ಣ ತಂಗಿಯೂ ಇಲ್ಲ. ಇವರು ಕೂಡ ಜೀವನದಲ್ಲಿ ನೊಂದು ಬೆಂದವರೇ. ಹೀಗಾಗಿ ಇವರಿಬ್ಬರ ಮಧ್ಯೆ ಒಂದೊಳ್ಳೆ ಬಾಂಧವ್ಯ ಬೆಸೆದ್ಕೊಂಡಿದೆ ಅಂತ ಎಲ್ಲರೂ ಮಾತನಾಡ್ತಿದ್ದಾರೆ. ಆತ್ಮೀಯರೇ, ಶಿಶಿರ್ಗೆ ಮೂವತ್ತೈದು ವರ್ಷದ ಮೇಲಾಯ್ತು. ಮಗನಿಗೆ ಮದುವೆ ಮಾಡಬೇಕು ಅಂತ ಹೆತ್ತವರು ಕಾಯ್ತಿದ್ದಾರೆ. ಶಿಶಿರ್ ಕೂಡ ಹೊಸ ಬದುಕಿಗೆ ಎಂಟ್ರಿ ಕೊಡೋ ಖುಷಿಯಲ್ಲಿದ್ದಾರೆ. ಹೀಗಾಗಿಯೇ ಶಿಶಿರ್ ಕಡೆ ಒಂದ್ ಪ್ರಶ್ನೆ ತೂರ್ ಬಂದಿದೆ. ಶಿಶಿರ್ಗೆ ಈಗಾಗಲೇ ಎಷ್ಟು ಪ್ರಪೋಸಲ್ ಬಂದಿದೆ ಅಂತ ಕೇಳ್ತಾ ಇದ್ದಂತೆ ishwarya ಮುಖ ಸಪ್ಪೆಯಾಗಿದೆ. ಪ್ರಪೋಸಲ್ಸ್ ತುಂಬಾ ಬರ್ತಿದೆ, ಮನೆಯಲ್ಲಿ ಯಾವುದನ್ನು ಸರಿಯಾಗಿ ನೋಡಿಲ್ಲ.
ನಾನು ಸಹ ಇನ್ನೂ ಆ ಬಗ್ಗೆ ಹೆಚ್ಚು ಗಮನ ಹರಿಸಿಲ್ಲ ಅಂತಿದ್ದಂತೆ ishwarya ಅವರ ರಿಯಾಕ್ಷನ್ನೇ ಬದಲಾಗಿದೆ. ishwarya ಪೊಸೆಸಿವ್ ಆದ್ರ ಅನ್ನೋ ಪ್ರಶ್ನೆಗೆ ಹಾನೆಸ್ಟ್ ಆಗಿ ಉತ್ತರಿಸಿದ್ದಾರೆ. ಹೌದು, ನಾನ್ ಪೊಸೆಸಿವ್ ಆದೆ, ಆದ್ರೆ ಶಿಶಿರ್ ನಂಗೆ ಒಳ್ಳೆ ಸ್ನೇಹಿತ, ಅವನ ಜೀವನ ಚೆನ್ನಾಗಿರ್ಬೇಕು, ಅವರು ಪ್ರೀತಿ ಮಾಡ್ತಿದ್ದಾರೆ ಅಂದಾಗ ಆ ಹುಡುಗಿ ಯಾರು ಏನು ಅನ್ನೋದನ್ನ ನಾನು ಸಹ ತಿಳಿದುಕೊಳ್ಬೇಕು ಅಂತ ಅಲ್ಲೇ ಪ್ಲೇಟ್ ಉಲ್ಟಾ ಮಾಡಿದ್ದಾರೆ. ಬಿಗ್ ಬಾಸ್ ಮುಗಿದು ಮೂರು ತಿಂಗಳ ಮೇಲಾಯಿತು. ಬಿಗ್ ಬಾಸ್ ಮನೆಯಲ್ಲಿದ್ದ ಬಹುತೇಕ ಜೋಡಿಗಳು ದೂರ ದೂರ ಆಗಿದ್ದಾರೆ. ತ್ರಿವಿಕ್ರಮ್ ಮತ್ತು ಭವ್ಯ ತುಂಬಾನೇ ಕ್ಲೋಸ್ ಆಗಿದ್ರು. ಇವರೇನು ಮದುವೆಯನ್ನೇ ಆಗ್ತಾರಾ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಬಿಗ್ ಬಾಸ್ ಮುಗಿಸಿ ಬಂದ ಮೇಲೂ ಹಾಗೇ ಇರ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಇವರಿಬ್ಬರ ವಿಷಯದಲ್ಲಿ ಎಲ್ಲವೂ ತಲೆ ಕೆಳಗಾಗಿದೆ. ಬಿಗ್ ಬಾಸ್ ಮುಗಿಸಿ ಬಂದ್ಮೇಲೆ ಒಂದ್ಸಾರಿ ಮಾತ್ರ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿದ್ದು ಅನ್ಸುತ್ತೆ. ಅದೇ ಶಿಶಿರ್ ಮತ್ತು ishwarya ವಿಷಯದಲ್ಲಿ ಆಗ್ತಿರೋದೇ ಬೇರೆ. ಮೇಲಿಂದ ಮೇಲೆ ಟೆಂಪಲ್ ರನ್ ಮಾಡ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಕೊಲ್ಲೂರು ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ರು. ಪಾರ್ಟಿ ಫಂಕ್ಷನ್ ಅಂತ ಎಂಜಾಯ್ ಮಾಡ್ತಿದ್ದಾರೆ. ಆತ್ಮೀಯರೇ, ಶಿಶಿರ್ ಮತ್ತು ishwarya ಜಸ್ಟ್ ಫ್ರೆಂಡ್ಸ್ ಅಂತ ತುಂಬಾ ಸಾರಿ ಹೇಳಿದ್ದಾರೆ. ಬಿಗ್ ಬಾಸ್ ಮುಗಿಸಿ ಬರ್ತಾ ಇದ್ದಂತೆ ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ರು. ಆದ್ರೆ ಇವತ್ತಿಗೂ ಇವರಿಬ್ಬರ ಮಧ್ಯೆ ಪ್ರೀತಿ ಇದೆ ಅನ್ನೋ ಚರ್ಚೆ ನಡೀತಾನೆ ಇದೆ. ಈಗ ishwarya ಹೇಳಿರೋ ಪ್ರಕಾರ ಏನೋ ಒಂದು ದೊಡ್ಡ ಪ್ಲಾನ್ ಮಾಡಿದಂತೆ ಇದೆ. ಬಿಸ್ನೆಸ್ ಅಂದ್ರೆ ಏನು ಅನ್ನೋದು ಗೊತ್ತಾಗಿಲ್ಲ. ಹೋಟೆಲ್ ಬಿಸ್ನೆಸ್ ಅಥವಾ ಬೇರೆ ಯಾವುದಾ ಅನ್ನೋದು ಮಾತ್ರ ಇನ್ನೂ ಸುಳಿವು ಕೊಟ್ಟಿಲ್ಲ. ಬಿಗ್ ಬಾಸ್ಗೆ ಬಂದು ಹೋದ ಬಹು ಬಿಸ್ನೆಸ್ನಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ತನೀಶಾ ಕುಪ್ಪುಂದ ಮತ್ತು ಚಂದನ್ ಹೋಟೆಲ್ ಬಿಸ್ನೆಸ್ ಮಾಡಿ ದೊಡ್ಡ ಸಕ್ಸಸ್ ಕಂಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಕಳೆದ ಸೀಸನ್ನ ವಿನ್ನರ್ ಕಾರ್ತಿಕ್ ಕೂಡ ಹೊಸ ಬಿಸ್ನೆಸ್ಗೆ ಕೈ ಹಾಕಿದ್ದಾರೆ. ಜ್ಯೂಸ್ ಬಿಸ್ನೆಸ್ ಶುರು ಮಾಡಿದ್ದು ಸಿನಿಮಾ ಜೊತೆ ಜೊತೆಗೆ ಹೊಸ ಪಯಣದ ಹಾದಿ ಹಿಡಿದಿದ್ದಾರೆ. ಹೀಗಾಗಿ ಶಿಶಿರ್ ಹಾಗೂ ishwarya ಏನ್ ಮಾಡ್ತಾರೆ ಅನ್ನೋದೇ ಕುತೂಹಲ. ಈಗ ಬಿಸ್ನೆಸ್ ಪಾರ್ಟ್ನರ್ ಆದವರು ಮುಂದೆ ಲೈಫ್ ಪಾರ್ಟ್ನರ್ ಆದ್ರೂ ಡೌಟ್ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.